ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಿ ಅಂತಂದು ಅನ್ಕೊಳತ್ತೀನಿ ರೀ. ಇವ್ರೇನ ಅತ್ತಿ ಸೊಸ್ತಾರ ಇಬ್ರು ಸೊಸ್ತಾರ ಅತ್ತಿ ಕುಂತಾರಂತ ಅನ್ನತ್ತೀರೇನ್ರಿ? ಹೌದ್ರಿ, ಇವತ್ತೆ ಕೆಲಸ ಇತ್ರಿ. ಇಲ್ಲೇ ನಮ್ಮ ಹಿತ್ತಲ್ದಾಗ ನಾವು ಶೇಂಗಾ ಬಳ್ಳಿ ಮಣ್ಣಿನ ಮಳಿ ಬಂತ ಮಗ್ರ ಹಾಕಿದ್ದಕ್ಕೆ ತುಂಬ್ಕೊಂಬಂದ್ವಿ ಅಂದ್ವಲ್ರಿ. ಅವನ್ನ ಈಗ ಶೇಂಗಾಕಾಯಿ ಹರಿಯಾಕತ್ತಿದ್ವಿ ರೀ. ಅದನ್ನು ನಿಮಗೆ ಕತೆ ಮೂಲಕ ಹೇಳಕತ್ ಬಂದೇವ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡೋದ ನೋಡಕತ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕಮಲಕ್ಕನ ಮನೆ ಕಥೆಯನ್ನು ನೀವು ಸಪೋರ್ಟ್ ಮಾಡಿ ಬೆಳೆಸ್ಬೇಕಂತ ಕೇಳತ್ತೀನಿ ರೀ. ಇನ್ನೊಂದು ನಮಗೆ ನೀವು ಸಹಾಯ ಮಾಡ್ಬೇಕ್ರಿ. ನಿಮ್ಮ ಮನೆಯೊಳಗೆ ಎಷ್ಟು ಮಂದಿ ಫೋನ್ ಅದಾವಲ್ರಿ, ದಯವಿಟ್ಟು ಅವ್ರ ಫೋನಿಂದನೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೀನಿ ರೀ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ ನಮ್ಮ ವಿಡಿಯೋಗಳನ್ನು. ಹೆಂಗೆ ಬರಾಕತ್ತಾವ ಅಂತಂದು ನಮ್ಗೆ ತಿಳಿಸ್ರಿ ನೀವು. ಬರ್ರಿ, ಈಗ ಕತೆ ಶುರು ಮಾಡ್ತೀನಿ, ನೀವು ನೋಡ್ರಿ ನಮ್ಮ ಕತೆಗಳನ್ನು.
ಕಮಲವ್ವ, ಇವನ್ನ ಶೇಂಗಾಕಾಯಿ ಹರದ್ಮ್ಯಾಗ ಅದು ದೊಡ್ಡದು ತಾಡ್ಪತ್ರೆ ಐತ್ ನೋಡ್ ದಪ್ಪಂದ, ಅದನ್ನ ಅಲ್ಲೇ ಕಣದಾಗ ಹೋಗಿ ಹಾಸಿ ಇವನ್ನ ಒಣಗಿಸ್ಬೇಕು. ಮತ್ತೆ ಇವ್ನ ಶೇಂಗಾ ಇಲ್ಲ ತಂದ್ರ ಮತ್ತೆ ಇದಾಕವು, ಕಾಯಿ ಕೆಡ್ತಾವು. ಇವಂಗ ಬಸನಗ ಬಸಪ್ಪಗ ಮತ್ತು ಶರಣಪ್ಪಗ ಹೇಳ್ರಿ. ನಾನೇ ಹೇಳಿರ್ತೇನಿ. ಹೊಳ ಮಳ ನಮಗೂ ಹೇಳಾಕ ನೀವು ಹೇಳಿರಂತ ನಾನು ಹೇಳಿರಂತ ನೀವು ಇದು ಮಾಡಬೇಡ್ರಿ. ನಾನೇ ಹೇಳ್ತೇನೆ, ನೀವು ನೆನಪು ಮಾಡ್ರಿ ಅವ್ರಿಗೆ.
ಹ್ಞೂ ರೀ ಅತ್ಯಾರ, ಅವ್ರ ಅಂದಾರ್ರಿ ಅವರು ಕಣದಾಗ ಹಾಕೋಣಂತ ನೀವು ಒಟ್ಟು ಹರಿದು ಮುಗಿಸ್ರಿ ಅಂದಾರ್ರಿ. ನಾವು ಒಟ್ಟು ಅದನ್ನ ಹರಿದು ಅದು ಕೆಲಸ ಮುಗಿಸಿದ್ವಿ ಅಂದ್ರೆ ಅವರು ಹಾಕ್ತಾರಂತ್ರಿ ಅತ್ಯಾರ.
ಎಲ್ಲಾರು ಅಕ್ಕ ಹೇಳಿ ಟೈಮಿಗೆ ಕೆಲ್ಸಕ್ಕೆ ಬಂದ್ರಕ್ಕ ಅವರು, ರೇಣಕ್ಕರ, ಗಿರ್ಜಕ್ಕರ, ಕಲ್ಲಕ್ಕರ. ಇಲ್ಲತ್ತಂದ್ರ ಮತ್ತೆ 2 ದಿನ ನಮ್ಗೆ ಹೆಚ್ಚಿಗೆ ಆಕಿತ್ತಲ್ಲ ಅಕ್ಕ ಅದು ಹೊಲ ಕೆಲಸ.
ಹ್ಞೂ ನಾನಿಲ್ಲವ, ಹೆಚ್ಚಿಗೆ ಆಕಿತ್ತು ಮತ್ತು ಕೆಲಸ. ಈಗ ನೋಡು, ಒಬ್ರು ಮಾಡೋದು ಇಬ್ರು ಮಾಡೋದು ಸಮ ಇರಂಗಿಲ್ಲ. ಯಾಕಂದ್ರೆ ಇಬ್ರು ಮಾಡಿದ್ರೆ ದೌಡ್ ಕೆಲಸ ಆಕಿರ್ತಾವ. ಮತ್ತು ಅವರು ಒಂದು ಮೂರು ಮಂದಿ, ನಾವೊಂದು ಇಬ್ರು, ಮತ್ತು ಗಂಡು ಮಕ್ಳು ಅವರೆಲ್ಲರೂ ಮತ್ತು ಕೂಡಿ ಕೆಲಸ ಆತ್ವಾ. ಮತ್ತು ನಮ್ದು ಹೊಲದ ಸುಗ್ಗಿ ಮುಗೀತ್ವ. ಮತ್ತು ಇದೇ ಐತಲ್ಲ, ಮನ್ಯಾಗ ಒಟ್ಟು ಕೆಲಸ ಮಾಡ್ಕೊಂತ ನಿಂತ್ಕೊಂತ ಕುತ್ಕೊಂತ ಇದ್ದಿದ್ದು ಮಾಡಿ ಮನೆ ಒಳಗಿತ್ತಂದ್ರೆ ಏನು ಬಿಡು, ಆರಾಮ ಮಾಡ್ಬೋದಾ. ಈ ಹೊಲಕ್ಕೆ ಹೋಗೋದು ಅನ್ನೋತ್ಲೇನೆ ಎಲ್ಲ ಕೆಲಸ ಮಾಡಿ ಮತ್ತು ಮನ್ಯಾಂದು ಮುಗಿಸಿ ಹೋಗ್ಬೇಕಾರ ತಡ ಆಗ್ಬಿಡ್ತೈತಿ ಮತ್ತೆ.
ಪಾಪ ಓನ್ಯಾಗ ಹಚ್ಕೊಂಡಾರವ ಯವ್ವ. ಪಾಪ ನಮ್ದು ಹೊಲ್ದಾಗ ಹಿಂಗೈತಂದ್ರ ಪಾಪ ತಮ್ದು ಪಾಪ ಹತ್ತಿ ಕಿತ್ತಾರ ಬರ್ತಾವ, ಇಲ್ಲ ಮಾಡ್ಯಾರ ಬರ್ತಾವ. ಒಟ್ಟು ಒಟ್ಟ ಒಲ್ಲೆ ಅನ್ನೋದಲ್ಲ ನೋಡ. ಒಟ್ಟು ಕಮಲಕ್ಕಂದ ಗೆಳತನ ಪಾಪ ಭಾರಿ ನಮಗಾತ, ನಮ್ಮ ಮನಿಗಾತ ಭಾಳ ಇದು. ಅವ್ರು ಭಾಳ ಚಂದ ನಡ್ಕೋತಾರ ನಮ್ಮ ಜೊತೆಯವರು. ಹೌದ್ರಿ ಅತ್ತಿಯರ, ನಾನು ಹಂಗ ಹೊರಗೆ ಹೋದಾಗ ಒಳಗೆ ಹೋದಾಗ ಚಾರಿ ಅಂತಂದೆ ಅಡಿಗೆ ಹಿಂಗೆ ಕೇಳಿ ಬರ್ತಿದ್ನಿ, ಕೇಳ್ಕೊಂತ ಹಂಗೆ ಬರ್ತಿದ್ನಿ ಒಳಗೆ. ಹೊಲಕ್ಕೆ ಹೋದಾಗ ರೀ ಅವ್ರ ಜೊತೆ ಅವತ್ತು ನಾ ಜಾಸ್ತಿ ಮಾತಾಡಿದ್ದೆ. ಪಾಪ ಕಮಲಕ್ಕನ ಹೆಂಗೆ ಹಚ್ಕೊಂತಾರ ಹಂಗೆ ಹಚ್ಕೊಂಡ್ರಿ ಬಿಡ್ರಿ ಪಾಪ ಅಷ್ಟ್ರು ನಾನು ಅವರು. ಹಂಗಿಲ್ಲ ಇವ ನಿಲವ, ಭಾರಿ ಚಲೋ ಅದಾರ ಅವ್ರು. ನಮಗೆ ಓಣ್ಯಾಂತದಲ್ಲೇ ಮನ್ಯಾನರ್ ಇದ್ದಂಗೆ ಅದಾರ ಬಿಡುವ ಪಾಪ. ಅವ್ರು ಹೊರಗಿನಾರ ಅನ್ನಂಗಿಲ್ಲ ಇಲ್ಲ. ಎದಕ್ಕಾರ ಈಗ ಕಮಲವ್ವ ಊರಿಗೆ ಪರಿಗೆ ಹೋದ್ಲಂದ್ರ ಪಾಪ ನೀರು ಪರ್ ಹಿಡ್ಯಾಕ ಹೋಗಿದ್ಲಲ್ಲ ನಿನ್ನ ಮದುವೆಕಿನ ಮುಂಚೆಗೆ. ನಿಂದು ಇನ್ನೂ ಲಗ್ನ ಆಗಿದ್ದಿಲ್ಲ, ಕಮಲ ಒಂದಷ್ಟು ಆಗಿತ್ತು. ಯವ್ವ, ಎಂಥ ಸಹಾಯ ಆಗಾರ ಯವ್ವ. ಅಮ್ಮರ ನಾನೇ ಎತ್ತಿಡ್ತೇನೆ ಆಡ್ರಿ. ಏನು ಕಮಲಕ್ಕ ಪಾಪ ಇಲ್ಲ, ನೀವೇನು ಕೊಡ ಎತ್ತಿಡ್ತೀರ? ಮತ್ತು ಇವ್ರು ಗಂಡ್ಮಕ್ಳು ಹೊಲಕ್ಕೆ ಪಲಕ್ ಹೋಗ್ಬಿಡು, ಹೊರ ನಾಳೆ ಬರೋ ಟೈಮಿಗೆ ಇರ್ತಿದ್ದೆ ಇಲ್ಲ ಅವ್ರು. ಹಂಗಾಗಿ ಭಾಳ ಅನುಕೂಲ ಆಕಿದ್ರು ಬಾ ಅವ್ರು. ಹೌದನ್ರಿ ಅತ್ತಿಯರ? ಅಯ್ಯ ಅಯ್ಯ, ಭಾಳ ಚಲೋ ಅದಾರ ಬಿಡ್ರಿ ಪಾಪ. ಸುಳ್ಳ ಯಾಕೆ ಅನ್ಬೇಕು? ಎಷ್ಟು ನಾವು ಮನ್ಯಾಗ ಮೊನ್ನೆ ಅಡಿಗೆ ಮಾಡ್ಕೊಂಡು ಹೋಗಿದ್ದಲ್ರಿ ಅತ್ತಿಯರ, ಎಷ್ಟರ ಪ್ರೀತಿ ಬಿಟ್ಟು ಉಣ್ಬೇಕ್ರಿ ಅವ್ರು. ಪಾಪ ಅಷ್ಟ ಮರಗಿದ್ರಿ ನಮ್ಮ ಸಂಬಂಧ. ಪಾಪ ನಿಮಗೂ ಹನಗ್ಲಾತ್ ನೋಡು ಅಂತಂದು ಭಾಳ ಇದು ಮಾಡಿದ್ರಿ ಪಾಪ.
ಅಯ್ಯ, ಈಗ ಅಲ್ಲೇವ ಬೇರೆ ಕೈಲಿ ನಮ್ಮ ಮನೆದು ಅಡುಗೆದಿಗೆ ಭಾಳ ಪ್ರೀತಿ ಅವ ಅವ್ರಷ್ಟ್ರು. ಗಿರ್ಜಾವತ್ತು, ರೇಣವ, ಕಲ್ಲವ ಭಾಳ ಪ್ರೀತಿ ಅವ್ರು ಪಾಪ. ಅಯ್ಯ, ಇವ್ರ ಮನ್ಯಾಗ ನಾವ್ಯಾಕೆ ತಿನ್ಬೇಕು, ಇವ್ರು ಕೊಟ್ಟು ತಿನ್ಬೇಕು ಅನ್ನೋದು ಒಟ್ಟ ಸಾಕು ಮಾಡೋದಿಲ್ಲ. ಹಂಗೆ ಪಾಪ ಮನೆಗೆ ಬಂದ್ರಂದ್ರೆ ಏನಾರು ಹಿಂಗೆ ಕುಂತಿರ್ತಾರಲ್ಲ, ಅಯ್ಯ ವೈರ್ಯ ಅಂತಂದ್ರೆ ಪಾಪ, ಏ ಕೊಡೆಯವ ನನ್ನ ಮಗ ಜೀವದ ನೀ ಮಾಡಿದ್ದಕ್ಕಂತ ಹಂಗೆ ಇಸ್ಕೊಂಡು ಹೋಗುವಾರ ಪಾಪ ಅವ್ರು.
ಯವ್ವ, ಒಬ್ಬರು ಇರ್ತಾರ ಬಿಡಾಕ, ನೋಡಿದ್ರೆ ನೋಡ್ಲಂಗ ಹಂಗ ಹೋಗುವಾರ ಇರ್ತಾರ. ಆದ್ರೆ ಪಾಪ ಇವ್ರು ಓಣ್ಯಾಗ ಜಗ ಮನ್ಯಾನಾರ ಇದ್ದಂಗ ಅದಾರ ಬಿಡಾಕ. ಮತ್ತೆ ಹೊರಗಿನಾರ ಅನ್ಸಂಗೆ ಇಲ್ಲ ಬಿಡೋರು ಪಾಪ.
ಶೇಂಗಾದಾಗ ಈ ಸರ ಕಳೆ ಜಗ್ಗ ಬಂತವ ಯವ್ವ, ಅರ್ಧ ಪಗಾರ ಅದಕ್ಕೆ ಹೋಗ್ಬಿಡ್ತು. ಏನು ಮಾಡೋದು ನೋಡು, ಮಳಿ ಒಮ್ಮೆ ಬಂದು ಕೆಡಸತಿ, ಒಮ್ಮೆ ಬರ್ಲಾರ್ದ ಕೆಡಸತಿ, ಏನು ಮಾಡೋದು? ಇದೆಲ್ಲ ತರೋ ಮುಂದೆ ಮೊನ್ನೆ ಜಾಸ್ತಿ ಏನು ಬಂದಿಲ್ಲ ಶೇಂಗಾದಾಗ, ಸ್ವಲ್ಪ ತಂಪದಂಗಾಗಿ ಯಾವ ಕಮಲವ ಇವು. ಹರಿದ ಮ್ಯಾಗ ಭಾಳ ಭಾಳ ತನ ಇಟ್ಕೋದು ಬ್ಯಾಡ ಇವನ್ನ. ಬಡ ಬಡ ಇವನು ಅಷ್ಟು ಬಿಸಿಲಿಗೆ ಬಿಸಿಲು ಬಿತ್ತಂದ್ರೆ ಒಟ್ಟು ಒಣಗಿಸಿ ತಂದು ಇಟ್ಕೊಂಡೆ ಅಂದ್ರೆ ಕಾಳುನು ಅಕ್ಕವ, ಇಲ್ಲ ಒಳಗೆ ಬುಳುಸ್ ಬಂದಂಗೆ ಆಗ್ಬಿಡ್ತಾವ. ಕಾಳು ಕೆಟ್ರೆ ಮತ್ತೆ ಅಡ್ಗಿಗೆ ರುಚಿ ಆಗೋದಿಲ್ಲ. ತಗೊಳ್ವಾರ ತಗೊಳ್ಳೋದಿಲ್ಲ ಇವ ಕೆಟ್ರ ಕಾಳು.
ಏ ಇಲ್ರಿ ಅತ್ತಿಯಾರ, ಇದ್ದಿದ್ದ ಕೆಲಸ ಇರುವಲ್ ತಕ್ರಿ. ಮೊದ್ಲು ಶೇಂಗಾದ ಹರಿದು ಮುಗಿಸಿ ಮೊದ್ಲು ಇವನ್ನ ಹೋಗಿ ಕಣದಾಗ ಹರಿವಿಷ ಬರ್ಬೇಕ್ರಿ ನೀವು. ಇಲ್ಲ ತಂದ್ರೆ ಮತ್ತೆ ಸುಳ ಬುಳ್ಸ್ ಗೀಸ್ ಬಂದ್ರೆ ಲುಕ್ಷಾನ್ ರೀ. ಯಾರು ತಿನ್ನುವಾರ ಇಷ್ಟಾರ ಇಟ್ಕೊಂಡು ಏನು ಮಾಡೋದ್ರಿ ಇವ್ನು, ಹೌದಿಲ್ರಿ?
ಮಾಡೋಣಂತ ಕೈಬತ್ತೇನು ಮತ್ತೆ ಒಪ್ಪತ್ತದಾರ ಗಂಡ್ಮಕ್ಳು. ಬಡ ಬಡ ಇನ್ನೊಟ್ಟು ಕೆಲಸ ಮುಗಿಸಿ, ಇದನ್ನ ಹೆಂಗೂ ಕೆಲಸ ಆಗೇ ಬಿಟ್ಟೈತೆ. ಶೇಂಗಾದೊಟ್ಟು ಹರಿದು ಮುಗಿಸೆ ಮ್ಯಾಗ ಹೇಳೋಣ. ಹೇಳೋದು ಕುಂದ್ರು ಸುಮ್ಮನೆ ಬೇಡ ಬೇಡ ಕೆಲಸ ಇದು ಮುಗಿಸೇ ಎದ್ಬಿಡೋಣ.
ಯವ್ವ, ಅಷ್ಟ ಮಾಡ್ಬೇಕು ಯವ್ವ. ಇನ್ನು ಮತ್ತೆ ಮಾನಾಮಿ ಚಲೋ ಆತಂದ್ರೆ ಏನಾಗೋದಿಲ್ಲ. ಮತ್ತು ಮುಂಜಾನೆ ಎದ್ದು ದೌಡ್ ಹೇಳೋದು, ನಶಕ್ನ್ಯಾಗ ಗುಡಿಗೆ ಹೋಗೋದು, ಮತ್ತು ಇದು ಆಗ್ಬಿಡ್ತೈತೆ ಇಡೀ ದಿವಸ. ಹಾಗಾಗಿ ಏಟು ಇದ್ದಿದ್ದು ದೊಡ್ಡ ಕೆಲಸ ಮಾಡ್ಕೋಬೇಕು. ಮತ್ತು ಒಪ್ಪತ್ತು ಗಿಪ್ಪತ್ತು ಇರ್ತೇವಿ, ಜಾಸ್ತಿ ಹೊಲ್ದಾಗ ಕೆಲಸ ನಿಗುದಿಲ್ಲ. ಒಟ್ಟು ಮನ್ಯಾಗ ಮಾಡ್ಕೊಂಡು ಹಂಗೆ ಇರೋದು ಅಂತ ಎಂಟತ್ತಿನ, ಹೌದಿಲ್ಲ? ಹೌದ್ರಿ ಅತ್ತಿಯಾರ?
ಅಷ್ಟ ಅಷ್ಟ ಮಾಡ್ರಿ. ಮತ್ತು ಒಪ್ಪತ್ತು ಇರ್ತೀರಿ, ಏಕ್ಸಿ ನೀರಾರು. ಮತ್ತು ಹೊಲಕ್ಕೆ ಹೋಗಾಕ ಬಿಸಿಲಾಗು ಇದಾಗುದಿಲ್ಲ ಅದು. ಅದಕ್ಕೆ ಮನ್ಯಾಗ ಮಾಡ್ಕೊಂಡಿರಿ ಒಂದು ವಾರ. ಹ್ಞೂ ರೀ ಅತ್ತೆರ, ಅಷ್ಟ ಮಾಡ್ತೀವ್ರಿ. ಅಕ್ಕ, ಗುಡಿಗೆ ಹೋಗೋಣಲ್ಲ ಅಕ್ಕ, ಬನ್ನಿ ಗಿಡಕ್ಕೆ ಮುಂಜಾನೆ?
ಅಯ್ಯ ಹೋಗ್ಬೇಕವ್ವ, ನಶಿನಾಗೆ ದೌಡ್ ಎದ್ದು ಮಾತಾಡ್ಲಾರ್ದಂಗೆ ಮತ್ತು ಮನ್ಯಾಗ ದೊಡ್ಡ ಕೆಲಸ ಮುಗಿಸ್ಕೊಂಡು ಜಳಕ ಪೂಜೆ ಮಾಡಿ ಒಟ್ಟು ಬನ್ನಿ ಗಿಡಕ್ಕೆ ಹೋಗ್ರಿ. ನಾ ಅವರು ಬರ್ತಾರೆ ಗಿರ್ಜಾವರು, ಉಷ್ಟ್ರು ಕೂಡಿ ಹೋಗಿ ಬನ್ನಿ ಗಿಡದ ಪೂಜೆ ಮಾಡ್ಕೊಂಡು ಬರೋಣಂತ.
ಕಮಲಕ್ಕ, ಚಿಗವರ, ಯವ್ವ ಯಾರ ಹಿಂದದ ಬರ್ರಿ, ಇಲ್ಲಿ ಹಿತ್ತಲ್ದಾಗ ಅದ ಬರ್ರಿ. ಚಿಗವರ, ನಾನು ಗಿರಿಜವ್ರಿ, ಬಂತಡ್ರಿ ಅಲ್ಲಿ.
ಬಾರ ಗಿರ್ಜವ, ಕುಂದ್ರ ಬಾ.
ಅಯ್ಯ ಕರಿಬಾರ್ದನ ಒಟ್ಟು? ನಾನು ಹಂಗ ಅದೇ ಇಲ್ಲಿ ಇವತ್ತ ನಮ್ಮ ಅತ್ತಿ ಸಂಬಂಧ. ಮನ್ಯಾಗ ಇದ್ವಿ ಅಂದ್ರೆ ಬರೀ ಆಕಿ ಮಾಡೋದು, ಆಕಿನ ಚಾಕ್ರಿ ಇದಾಕಿ ಒಟ್ಟು ಕರಿಬಾರ್ದನ, ಹರಿದೈತಂತ ಕಮಲಕ್ಕ ಬರ್ತಿದ್ದಲ್ಲ.
ಏ ಬಾ, ಏನಿಲ್ಲ ಬಿಡ. ಏನು ಮೊನ್ನೆ ಅಂಕರ ಮತ್ತೆ ಆಳ ಹಚ್ಕೊಂಡಿದ್ವಿ, ಹಂಗಾಗಿ ನಿಮ್ನ ಕರ್ಕೊಂಡು ಹೋಗಿದ್ವಿ ಹೊಲಕ್ಕೆ. ಇವತ್ತೇನಿಲ್ವ, ಮನೆ ಪೂರ್ತಿ ಕಿತ್ತ. ಹಂಗಾರೆ ಯಾರಿಗೆ ಹೇಳೋದು ಬ್ಯಾಡ, ನಾವು ಹರ್ಕೊಂಡ್ರಾತ ಶೇಂಗಾಕಾಯಿ ಅದನ್ನ ಅಂತಂದು ಹಂಗಾಗಿ ನಾವು ಮಗ ಮಾಡಕತ್ತಿದ್ವಿ ನೋಡು.
ಇತ್ತಾಗ ಹಾಕ್ರಿ ಇಲ್ಲಿ, ನಾನೊಂದು ಸರಿತೀನಿ ಶೇಂಗಾಕಾಯಿ.
ಏ ಬ್ಯಾಡ್ಲೆ, ಅವೇನು ಭಾಳ ಇಲ್ಲ, ಕುಂದ್ರ ಹಂಗ. ಪಾಪ ನೀನು ಮನ್ಯಾಗ ಇಷ್ಟೊತ್ತು ಬ್ಯಾಸತ್ ಕೆಲಸ ಮಾಡಿ ಬಂದು, ಕುಂದ್ರ ಹಂಗ.
ಯವ್ವ, ನಿಮ್ಮ ಮನೆಯಿಂದ ನಾವು ತಿಂದೇ ಇಲ್ಲನ? ಏನು ಬಿಡೆ ಮಾಡ್ಕೊಂತೀವ ನೀನು ಹಂಗ ಕೆಲ್ಸಕ್ಕೆ ಹಚ್ಚಾಕ.
ಅಯ್ಯ ಅಯ್ಯ, ಬಿಡ ಪ್ರಶ್ನೆ ಅಲ್ಲ. ನೀವು ಆಸರ ಬ್ಯಾಸರ ಇರೋದಿಲ್ಲ ನಿಮ್ಗೆ. ಹಂಗ ಮಾತಾಡ ಆತ. ಇನ್ನೊಂದು ಅರ್ಧ ತಾಸಿಂದ ಐತಿ ಹರಿದು ಆತ, ಕುಂದ್ರ.
ಭಾಳ ಆಗ್ಯಾವನ ಕಮಲಕ್ಕ ಈ ಸರ ಶೇಂಗಾಕಾಯಿ?
ಏ ಹಾಕೋದ ಭಾಳ ಹಾಕಿಲ್ಲ ಬಿಡ್ಲೆ ಗಿರಿಜಿ, ನಾವು ಮನೆ ಪೂರ್ತಿ ಹಾಕೊಂಡಿರ್ತೇವೆ. ಅವ್ನು ಏನು ಇಟ್ಟು ಇದು ಮಾಡೋದು ಬಿಡ ಯವ್ವ. ನಾವು ಮನೆಗೆ ಹೊಸ ಹಾಕೋತೀವಿ, ಒಂದು ಸ್ವಲ್ಪ ಬೀಗರಿಗೆ ಹೊಸ ಹಾಕ್ತೀವಿ, ನಮ್ಮ ನಾದ್ನಿ ಕೊಟ್ಟು ಹಾಕಿರ್ತೇವೆ. ಆತ್ ನೋಡಿ, ಒಟ್ಟು ಇದನ್ನ ಶೇಂಗಾದ ಎಣ್ಣೆ ಹಾಕಿಸಿರ್ತೇವೆ. ಮತ್ತು ನಾವು ಶೇಂಗಾ ಎಣ್ಣೆನ ತಿನ್ನೋದ, ಮತ್ತು ಎಣ್ಣೆಗೆ ತಗೊಂಡಿರ್ತೇವೆ ಶೇಂಗಾ ಕಾಳು. ಹಾಗಾಗಿ ಮನೆ ಪೂರ್ತಿಕವ, ನಾವೇನು ಮಾರೋದಿಲ್ಲ ಶೇಂಗಾಕಾಯಿ.
ಯವ್ವ, ಮಾರ್ಲಿಲ್ಲ ಅಂದ್ರೆ ಏನಾತ್ ಬಿಡು, ಮನೆ ಪೂರ್ತಕ ಹಾಕಾವ ತುಸಾ ತುಟ್ಟಿದಾವ ಹೊರಗೆ ಎಲ್ಲಾರ. ಯವ್ವ, ಏನು ಕಾಳಿಂದ ರೇಟ್ ಕೇಳ್ಬಿಟ್ರೆ ಎದಕ್ಕೂ ಒಗ್ಗರಣೆಗೆ ಹಾಕಬಾರ್ದು, ಹಂಗೈತಿ. ಗಗನಕ್ಕೆ ಏರ್ಸಿಬಿಟ್ಟಿರ್ತಾರೆ ರೇಟ್ ಅಂಕರ. ಕೆಲಸ ಆಗೈತೇನ್ರಿ ಕಿರ್ಚಕರ್ ನಿಮ್ದ್ರಿ?
ಆತ್ವಾ ಕೆಲಸ ಏನು ಬಿಡ, ಶನಿವಾರ ಇವತ್ತು ಒಪ್ಪತ್ತಾ ನಿಲ್ಲವ ರಾತ್ರಿ ನೋಡು ರೊಟ್ಟಿ ಮಾಡ್ಬಿಡ್ತೇನೆ. ಹಂಗಾಗಿ ನಾನು ಅಡ್ಡಾಡ್ಕೊಂತ ಬಂದೆ, ಏನು ಮಾಡತ್ತೀರ ಅಂತ ಹೇಳಿ. ನಿಮ್ದು ಕೆಲಸ ಜೋರಿತ್ತು, ನಾನು ಹೊಕ್ಕಿನ ತಗೋರ್ವ ಹಂಗಾರೆ.
ಅಯ್ಯ ಅಯ್ಯ, ಕುಂದ್ರ ಅಲ್ಲೇ, ಏನಿಟ್ಟಿ ಮನ್ಯಾಗ?
ಅಯ್ಯವ್ವ, ನಮ್ಮ ಅತ್ತಿ ಹರಿಗಾಡಕ್ಕೆ ಹೋದ್ ನೋಡ, ಒದಾಡ್ಕೊಂತ ನಿಂದಿರ್ತಾಯಿ. ನನ್ನ ಗಂಡ ಬಂದ ಇದ್ದದೊಂದು ಇರ್ಲಾರ್ದೊಂದು ಹೇಳ್ತಾ ಬಯಸ್ತಾ ಅಯ್ಯವ್ವ. ಅಲ್ಲ, ನೀವು ಮನೆಗೆ ಇದನ್ನ ಹಾಕೋತೆ ಹಾಕ್ತಿರಲ್ಲ ಶೇಂಗಾಕಾಯಿ ಅದ ಕಮಲಕ್ಕ, ಹೊಟ್ಟೆನು ಮತ್ತೆ ಮಾರಾಕದ ಕೊಡ್ತೀರೇನು ಹೊರಗೆ?
ಯವ್ವ, ಎಲ್ಲಿ ಮರ ಕೊಡ್ತಿ? ನಮ್ಮ ಮನ್ಯಾಗ ದನ ಜಗ್ಗದವ, ದನಕ್ಕದು ಬೇಕಲ್ಲ ಹೊಟ್ಟೆ, ಹಂಗಾಗಿ ನಾವೇನು ಮರ ಕೊಡೋದಿಲ್ವಾ. ಒಟ್ಟು ನಮ್ಮ ನಾದ್ನಿ ಮನೆಗೆ ಕೊಟ್ಟು ಕಳಿಸ್ತೇವೆ ಹೊಟ್ಟೆ. ಅವ್ರ ಟ್ಯಾಕ್ಟ್ರಿ ಬಂತಂದ್ರೆ ನಮಗೆ ಒಟ್ಟು ಮನೆಗೆ ಕೊಟ್ಟು ದನಕ್ಕೆ ಕರಕ್ಕದ ಹಾಕತ್ತೆ, ಕೊಡೋದಿಲ್ವ ನಾವು ಎಲ್ಲಿ ಹೊರಗೆ ಮಾರಾಕ.
ಅದೇ ಅಂದಿ ಕಮಲಕ್ಕ, ಈಗ ಮಾರಾಕ್ ತೊಗೊಂಡ್ರೆ ಹೊಟ್ಟೆ ಗಿಟ್ಟೆ ಜಾಸ್ತಿ ಇರುತ್ತಲ್ಲ ರೇಟ್, ಅದಕ್ಕೆ ಅಂದ್ಯಾಳ. ಮಾರಾಕ ಏನು ಕೊಡೋದಿಲ್ವಾ ಗಿರ್ಜವ, ಮತ್ತು ಮನ್ಯಾಗ ನಮ್ಮ ದನ ಗಿನ ಜಗ್ಗದಾವಲ್ಲ, ಹಂಗಾಗಿ ಮತ್ತು ಅದಕ್ಕೆ ಕಲಿಸಿಡಾಕದು ಬೇಕಲ್ಲ ಹಿಂಡ್ಯಾಗದು, ಹಂಗಾಗಿ ಮಾರಾಕ ಏನು ಕೊಡೋದಿಲ್ವಾ. ಚಲೋ ಬಿಡ್ರಿ ಚಿಗವರ, ಮತ್ತೆ ಹೆಂಗು ಮತ್ತೆ ದನ ಕರ ಮನ್ಯಾಗ ಎತ್ತು ಎಮ್ಮಿ ಆಕಳ ಇದ್ದಾರಿಗೆ ಮತ್ತೆ ಹೊಟ್ಟೆ ಪಟ್ಟೆ ಬೇಕಾ ಬಿಡ್ರಿ ಮನ್ಯಾಗ.
ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಕತ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕಮಲಕ್ಕನ ಮನೆ ಕಥೆಯನ್ನು ಬೆಳೆಸ್ಬೇಕಂತ ಕೇಳಕತ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀನಿ ರೀ. ನಮಸ್ಕಾರ ರೀ.